Hi hello, welcome to my new YouTube channel. ಇವತ್ತೇನಂತಂದರೆ ನಾನು ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ನಿನ್ನೆ ಬಂದಿದ್ದು ನಾನು ಆ್ಯಕ್ಚುಲಿ. ಅದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ನೆನ್ನೆ ಬಂದಿದ್ದು, ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ. ಜಸ್ಟು ಬಸ್ಸಲ್ಲಿ ಬರೋದು ಮತ್ತು ಅಮ್ಮ ಮನೆಗೆ ಬರೋದು ಅಷ್ಟೇ. ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಆ ವಿಡಿಯೋನ ನಾನು ಆ್ಯಡ್ ಮಾಡ್ತೀನಿ. ನಾನು ನಿಮಗೆ ಹೋದ ವ್ಲಾಗಲ್ಲಿ ಹೇಳಿದ್ದೆ ನಮ್ಮಮ್ಮ ಮನೆಗೆ ಹೋಗಬೇಕು ಒಂದು ವೀಕ್ ಆದಮೇಲೆ ಅಂತ. ಸೊ ಒಂದು ವೀಕ್ ಆಯಿತು, ಹಾಗಾಗಿ ನಾನು ನಮ್ಮಮ್ಮ ಮನೆಗೆ ಬಂದಿದ್ದೀನಿ. ಇವಾಗ ನಾನು ನಮ್ಮಮ್ಮ ಎಲ್ಲ ಎಲ್ಲಿಗೂ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ರೆಡಿಯಾಗಿ ಹೊರಡಬೇಕಾದ್ರೆ ಸಿಗ್ತೀನಿ.
ಈ ವಿಡಿಯೋ ಬಂದು ನಾನು ನಮ್ಮಮ್ಮ ಮನೆಗೆ ಹೋಗ್ತಾ ಇರೋದು. ನಾನು ಲಗ್ಗೆರೆಯಿಂದ ಕೆಂಗೇರಿವರೆಗೂ ಬಸ್ಸಲ್ಲಿ ಹೋದ್ನಲ್ವ, ಸೊ ಆವಾಗ ಫುಲ್ಲು ಖಾಲಿ, ಡ್ರೈವರು ಕಂಡಕ್ಟರು ನಾನು ಬಿಟ್ಟರೆ ಜನನೇ ಇಲ್ಲ. ಆ್ಯಂಡ್ ನಾನು ನಮ್ಮಮ್ಮ ಮನೆಗೆ ಹೋಗ್ಬೇಕಲ್ವ, ನಮ್ಮಮ್ಮಂಗೆ ಕಾಲ್ ಮಾಡಿದೆ. ನಮ್ಮಮ್ಮ ನಾನು ಹಾಸ್ಪಿಟಲ್ ಇದ್ದೀನಿ, ಮಹೇಂದ್ರ ಕ್ಲಿನಿಕ್ ಹತ್ರ, ಅಲ್ಲಿ ಡಾಕ್ಟ್ರು ಬಂದು ನೋಡ್ತಾರಲ್ಲ ಅಲ್ಲಿದ್ದೀನಿ ಬಾ ಅಂತಂದರು. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋದೆ. ಇಲ್ಲಿ ಇದು ಪ್ರೈವೇಟ್ ಅಂತಲೇ ಹೇಳ್ಬೋದು. ಅಂದರೆ ಎಷ್ಟೋ ಜನ ಪ್ರೆಗ್ನೆಂಟ್ ಎಲ್ಲ ಇಲ್ಲೇ ಬಂದು ತೋರಿಸೋದು. ಅಲ್ಲಿ ಗೌರ್ಮೆಂಟಲ್ಲಿ ತುಂಬ ವೆಯ್ಟ್ ಮಾಡಬೇಕು ಅಂತ ಇಲ್ಲಿಗೆ ಬರ್ತಾರೆ, ಬಟ್ ಇಲ್ಲೂ ವೆಯ್ಟ್ ಮಾಡಲೇಬೇಕು, ಏನೂ ಮಾಡೋದಕ್ಕಾಗಲ್ಲ. ನಮ್ಮಮ್ಮನೇ ಫಸ್ಟು, ನಮಗಂತೂ ವೆಯ್ಟ್ ಮಾಡಿ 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 ಸಾಕಾಯಿತು. ಇಲ್ಲ ಅಂದರೂ 2 ಅವರ್ ವೆಯ್ಟ್ ಮಾಡಿದ್ದೀವಿ. ನೋಡಿ, ನಮ್ಮಮ್ಮನೇ ಫಸ್ಟ್ ಅಲ್ವ, ಅದಕ್ಕಾಗಿ ಕಾಯ್ಕೊಂಡು ನಿಂತವ್ರೆ. ಅಲ್ಲಿಂದ ನಾವು ಹೋದ್ವಿ ಮನೆಗೆ. ಮನೆಗೆ ಹೋದಾಗ ಅಲ್ಲಿ ಕೋತಿ ಯಾವಾಗಲೂ ಬರುತ್ತಂತೆ. ನಮ್ಮಮ್ಮ ಅದು ಅಭ್ಯಾಸ ಮಾಡಿಬಿಟ್ಟವ್ರು, ಹಿಂದೆ ತೋಟ ಐತೆ, ಸೊ ಹಾಗಾಗಿ ಅದು ಯಾವಾಗಲೂ ಬರುತ್ತಂತೆ. ಅದೇನಾದರೂ ಕೊಡೋವರೆಗೂ ಅದು ಹೋಗೋದೇ ಇಲ್ಲ. ನಮ್ಮಮ್ಮ ಹಂಗೂ ಅದೇನೋ ಟೊಮೆಟೊ ಕೊಡು ಅಂತಂತು, ಕೊಡೋಕೆ ಹೋದರೆ ಅದು ಈಸ್ಕೊತಾನೆ ಇರಲಿಲ್ಲ. ಒಂಥರ ಹೆದ್ರ್ಕೋತಿತ್ತು. ಅಂದರೆ ನಾನು ಹೊಸಬ್ಳು ಥರ ನೋಡ್ತೈತಲ್ಲ ಅದಕ್ಕೆ. ಆಮೇಲೆ ಕ್ಯಾಮ್ರಾನ ಹತ್ರಕ್ಕೆ ಹೋಗಿ ಹಿಡಿದ್ರೆ ಅದು ಹೆದ್ರ್ಕೊಂಡು ಹೆದ್ರ್ಕೊಂಡು ಓಡೋಯ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ.
ಗೈಸ್, ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆದರೆ ಯಾವ ದೇವಸ್ಥಾನ ಏನು ಅನ್ನೋದನ್ನೆಲ್ಲ ತೋರಿಸ್ತೀನಿ ನಾನು. ದೇವಸ್ಥಾನಕ್ಕೆ ಹೋಗ್ತಿರೋದ್ರಿಂದ ಸೀರೆ ಹಾಕ್ಕೊಂಡಿದ್ದೀವಿ. ನಾನು, ನಮ್ಮಮ್ಮ ಮತ್ತು ನಮ್ಮ ಆಂಟಿ ಹೋಗ್ತಾ ಇದ್ದೀವಿ. ಆಂಟಿ ಅಂದರೆ ನಮ್ಮ ಮಮ್ಮಿ ತಂಗಿ. ತೋರಿಸ್ತೀನಿ. ಗೈಸ್, ನಮ್ಮಮ್ಮ ಎಲ್ಲ ಹೋಯ್ತವ್ರೆ ಅಲ್ಲಿ, ಅದಕ್ಕೆ ನಾನು ಇಲ್ಲಿ ಬಂದು ನೆರಳಲ್ಲಿ ನಿಂತಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ಉಟ್ಟಿರೋ ಸೀರೆ ಬಂದು ನಮ್ಮ ಅಮ್ಮಂದು. ಅಂದರೆ ಬ್ಲೌಸ್ ನನಗೆ ಆಗಲ್ಲ, ಬಟ್ ನಮ್ಮಮ್ಮ ಮದುವೆದ ವಸ್ತ್ರ ಉಟ್ಕೋತಿದ್ದಿದ್ದು ಸೀರೆ ಇದು. ಬ್ಲೌಸ್ ಡಿಸೈನ್ ತೋರಿಸ್ತೀನಿ. ಈ ಬ್ಯಾಕ್ ಸೈಡಲ್ಲಿ ತುಂಬ ಚೆನ್ನಾಗಿ ಇಡ್ಸಿದ್ದಾರೆ, ದೇವಸ್ಥಾನಕ್ಕೆ ಹೋದಾಗ ತೋರಿಸ್ತೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾನು ನಮ್ಮಮ್ಮ ಮನೆಗಳಿಗೆ ಬಂದರೆ ನಾನು ಬಟ್ಟೆ ಏನೂ ತರಲ್ಲ, ಯಾಕಂದರೆ ನಮ್ಮ ಅಕ್ಕ ತಂದಿರ್ತಾರೆ, ಇಲ್ಲ ಮುಂಚೆನೇ ಬಿಟ್ಟಿರ್ತೀವಿ. ನಾನು ಸುಮಾರು ಬಟ್ಟೆ ಎಲ್ಲ ಇಲ್ಲೇ ಮಡಗಿರ್ತೀವಿ, ಹಂಗಾಗಿ ಜಾಸ್ತಿ ಬಟ್ಟೆ ಎಲ್ಲ ತೊಗೊಬರಲ್ಲ ನಾನು. ಸ್ಯಾರಿ ಅಂತೂ ನಾನು ತರೋದೇ ಇಲ್ಲ. ಆಮೇಲೆ ನಾನು ಬೈಯೇ ಮಾಡಲ್ಲ ಹೇಳ್ಬೇಕಂದ್ರೆ, ತುಂಬ ರೇಯರು ನಾನು ಬೈ ಮಾಡೋದು. ಆ್ಯಂಡ್ ಇನ್ನೊಂದು, ನಮ್ಮಮ್ಮನ ಸೀರೆಗಳೇ ನಾನು ಹಾಕ್ಕೊಳ್ಳೋದು, ನಮ್ಮಮ್ಮ ನಮ್ಮ ಅಕ್ಕ ಎಲ್ಲರದೂ. ನಾನು ಯಾವ ಸೀರೆನೂ ಅಷ್ಟು ಬೈ ಮಾಡಲ್ಲ. ನಮ್ಮಮ್ಮ ಹೋದವ್ರು ಇನ್ನೂ ಬಂದಿಲ್ಲ. ಗೈಸ್, ಇವಾಗ ನಮ್ಮಮ್ಮ ಬಂದರು, ಅದಕ್ಕೆ ಹೊರಡ್ತಾ ಇದ್ದೀವಿ. ಅಂದರೆ ನಾವು ಬಿಡು ಟೈಮಲ್ಲಾದರೆ, ಅಂದರೆ ವಾರ ಇಲ್ದಿರೋ ಟೈಮ್ಗಳಲ್ಲಾದರೆ ನಾವು ಆಟೋ ಮಾಡ್ಕೊಂಡು ಇಲ್ಲಿಂದನೇ ಹೋಗಬೇಕು, ಇನ್ನು ಬಾಡಿಗೆ ಮಾಡ್ಕೊಂಡು ಹೋಗಬೇಕು. ಬಟ್ ಇವಾಗ ವಾರ ಆಗಿರೋದ್ರಿಂದ ಆಟೋ ಇರುತ್ತೆ, ಅದಕ್ಕೆ ಹೋಗೋಣ. ಅಮ್ಮ ಹೇಳ್ತಾ ಇದ್ದಾರೆ ಆಟೋ ಇರುತ್ತೆ ಹೋಗೋಣ ಅಂತ. ಆಟೋ ಇಲ್ಲ ಅಂತಂದರೆ ನಾವೇ ಬಾಡಿಗೆ ಮಾಡ್ಕೊಂಡು ಹೋಗಬೇಕು. ನೋಡೋಣ ಇರುತ್ತಾ ಈ ಏನು ಎತ್ತ ಅಂತ ತೋರಿಸ್ತೀನಿ.
ನಾನೀಗ ಹೋಗ್ತಾ ಇರೋ ದೇವರು ಬಂದು ತುಂಬ ಸ್ಪೆಷಲ್ಲು. ನಾನು ಅಲ್ಲಿ ಹೋಗಿ ತೋರಿಸ್ತೀನಿ. ನಾನು ಇಲ್ಲಿವರೆಗೂ ಏನೇನು ಕೇಳ್ಕೊಂಡಿದ್ದೀನಿ, ಯಾವುದೂ ಆಗಿಲ್ಲ ಅನ್ನೋದೇ ಇಲ್ಲ. ಆಮೇಲೆ ತುಂಬ ಹರಕೆ ಕೂಡ ಇದೆ ನನಗಲ್ಲಿ. ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೀನಿ ಆ ದೇವಸ್ಥಾನ ಯಾವುದು, ಎಲ್ಲಿರೋದು, ಏನು ಎತ್ತ ಅಂತೆಲ್ಲ. ಗೈಸ್, ಇನ್ನೂ ನಮ್ಮ ಆಂಟಿ ಬಂದಿಲ್ಲ, ಅದಕ್ಕೆ ನಮ್ಮ ಆಂಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಆಂಟಿ ಅಂದರೆ ನಮ್ಮ ಮಮ್ಮಿ ತಂಗಿ, ತೋರಿಸ್ತೀನಿ ರೀ. ನಮ್ಮ ಮಮ್ಮಿ ಜೊತೆ 6 ಜನ ಒಟ್ಟು, ನಮ್ಮ ಮಮ್ಮಿನೂ ಸೇರಿ ಇಬ್ಬರು ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು. ಅದರಲ್ಲಿ ಇವರು ಕೊನೆ ಹೆಣ್ಮಕ್ಳು, ತೋರಿಸ್ತೀನಿ ರೀ. ನಾವು ನಮ್ಮ ಆಂಟಿ ಕಾಯ್ತಾ ಕಾಯ್ತಾ ನಿಂತಿದ್ದು. ನಮ್ಮ ಆಂಟಿ ನೋಡಿದ್ರೆ ನಮ್ಮ ಅಣ್ಣನ ಕರ್ಕೊಂಡು ಇದಕ್ಕೆ ಹೋಗ್ಬಿಟ್ಟೈತೆ, ಅಂದರೆ ಬಸ್ ಸ್ಟಾಪ್ಗೆನೆ, ಆಟೋ ಸ್ಟ್ಯಾಂಡ್ಗೆ ಹೊಂಟೋಗ್ಬಿಟ್ಟೈತೆ. ಅದಕ್ಕೆ ಈಗ ನಾವು ರೆಡೆ ಮೈದಾನದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಾವಲ್ಲಿ ಅಲ್ಲಿ ಸುಮಾರು ಹೊತ್ತು ವೆಯ್ಟ್ ಮಾಡಿಬಿಟ್ಟು, ಇಲ್ಲ ಅಂತಂದರೆ ನಾವು ಇಷ್ಟಕ್ಕಾಗಲೇ ಹೋಗಿರುವ ಆಟೋ ಸ್ಟ್ಯಾಂಡ್ಗೆ. ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ, ಜನ ಸ್ವಲ್ಪ ಕಮ್ಮಿ ಇರ್ತಾರೆ ಅಂತ. ಬಿಸಿಲು ಟೈಮಲ್ಲಿ ಆಗಲ್ಲ, ನಿಮಗೆ ಗೊತ್ತು ಎಷ್ಟೊಂದು ಬಿಸಿಲೈತೆ ಅಂತ, ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲು ಟೈಮಲ್ಲಿ ಅದರಲ್ಲೂ ಸೀರೆ ಉಟ್ಕೊಬಿಟ್ಟಂತೂ ನಿಜವಾಗ್ಲೂ ಆಗಲ್ಲ. ಆಟೋ ಇತ್ತು, ನಾವೇನು ಆಟೋ ಮಾಡ್ಕೊಂಡು ಹೋಗ್ತಾ ಇಲ್ಲ, ಇಲ್ಲೇ ಆಟೋ ಇತ್ತು, ಅದಕ್ಕೆ ಬಂದು ಹೋಗ್ತಿದ್ದೀವಿ. ನಾನು ನಮ್ಮಮ್ಮ ಇಬ್ಬರೇ, ಇನ್ನೂ ಯಾರೂ ಜನನೇ ಬಂದಿಲ್ಲ. ನಮ್ಮ ಆಂಟಿ ನೋಡಿದ್ರೆ ಇಲ್ಲೂ ಎಲ್ಲೂ ಇಲ್ಲ. ಅದೇ ನೆಕ್ಸ್ಟು ಇವಾಗ ಒಂದು ಆಟೋ ಹೋಯ್ತಂತೆ, ಅದ್ರಲ್ಲಿ ಹೋದ್ರು ಏನೋ ಗೊತ್ತಿಲ್ಲ. ಜನನೇ ಇಲ್ಲ, ಫುಲ್ಲು ಖಾಲಿ ಖಾಲಿ.
ನಾವಿಬ್ಬರೇ ಅಲ್ವಾ ಇದ್ದಿದ್ದು, ಜನ ಬರೋವರೆಗೂ ಅವ್ರು ಹೋಗಲ್ಲ. ಸೊ ಹಾಗಾಗಿ ಅಲ್ಲೇ ಜ್ಯೂಸ್ ತೊಗೊಂಡು ಕುಡಿತಾ ಇದ್ದೋ ನಾನು ನಮ್ಮಮ್ಮ. ಕುಡಿದ್ಬಿಟ್ಟು ನಾನು ಗಡ್ಗಂಬ ಸರ್ಕಲ್ ಹತ್ರ ನಿಂತಿದ್ದೆ. ಗರುಡಗಂಬ ಸರ್ಕಲ್ ನಮ್ಮ ಕಾಲೇಜ್ಗೆ ಹೋಗೋ ರೋಡು. ಆ್ಯಕ್ಚುಲಿ ಹಂಗೆ ಹೋದರೆ ನಮ್ಮ ಕಾಲೇಜು ಸ್ಕೂಲ್ ಎರಡು, ನಾನು ಒಂದೇ ಕಾಲೇಜಲ್ಲಿ ಓದಿದ್ದು, ಸ್ಕೂಲು ಕಾಲೇಜ್ ಎರಡು ಒಂದೇ ನಾನು. ಹಂಗಾಗಿ ಇಲ್ಲಿ ನೋಡಿದ ತಕ್ಷಣ ಏನೋ ಒಂಥರ ಫುಲ್ ಖುಷಿ ಆಗೋಯಿತು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಹೊಸ್ಲು ಮಾರಮ್ಮ ದೇವಸ್ಥಾನ. ಇದೇ ಎಂಟ್ರೆನ್ಸು. ಹಿಂಗೆ ಸ್ಟ್ರೈಟ್ ಬಂದರೆ ದೇವಸ್ಥಾನ, ರೈಟಿಗೆ ಹೋದರೆ KR ನಗರ. ನೋಡಿ, ಅದೇ ಹೊಸ್ಲು ಮಾರಮ್ಮ ಆರ್ಚು. ಇಲ್ಲಿಂದ ಒಳಗೆ ಹೋಗಬೇಕು. ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹುಡುಗಿ ಬಿಡ್ತಾ ಇರಲಿಲ್ಲ. ಅದು ಫುಲ್ಲು ಸೈಡಿಗೆ ಬಂದು ಸೈಡಿಗೆ ಬಂದು ನಿಂತ್ಕೋತಿತ್ತು. ಅಯ್ಯಪ್ಪ, ತುಂಬ ಡಿಸ್ಟರ್ಬೆನ್ಸ್ ಆಯಿತು. ಆಮೇಲೆ ನಾನು ಸುಮ್ಮನಾಗೋದೆ ಸ್ವಲ್ಪ ವಿಡಿಯೋ ಮಾಡಿಕೊಂಡು. ಆಮೇಲೆ ನಮ್ಮ ಆಂಟಿ ಬಂದರು. ನಮ್ಮ ಆಂಟಿ ಅಲ್ಲೇ ಬಂದು ಫಸ್ಟೇ ಆಟೋದ ಹತ್ರನೇ ಬಂದು ನಿಂತ್ಕೊಬಿಟ್ಟಿದ್ರು. ಹೇಗಿದ್ರು ಆಟೋ ಇಳೀತೀವಲ್ಲ ಅಂತ ಅಲ್ಲೇ ನಿಂತಿದ್ರು.
ನಾವು ಹೇಗಿದ್ರು ಬಂದಿದ್ದೀವಲ್ಲ ಅಂದ್ಕೊಂಡು ನಮ್ಮ ಅಮ್ಮನೂ ತಡೆ ಓಡಿಸ್ತೀನಿ ಅಂದರು. ಅದಕ್ಕೆ ನಾನು ತಡೆ ಓಡ್ಸೋಕ್ಕೆ ಅಂತ ತಡೆ ಸಾಮಾನು ತೊಗೊಂಡಿದ್ದೀನಿ. ಇವಾಗ ತಡೆ ಓಡ್ಸೋಕೆ ಹೋಗ್ತಾ ಇದ್ದೀವಿ.
ತಡೆ ಎಲ್ಲ ಓಡಿಸಿ ನಾವು ಕಾಲು ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ಇದೆ. ಆ್ಯಂಡ್ ಇನ್ನೊಂದು, ನಾವು ಮನುಷ್ಯರನ್ನ ನಂಬೋದಕ್ಕಿಂತ ದೇವ್ರನ್ನ ನಂಬೋದು ತುಂಬ ಒಳ್ಳೆಯದು. ಅದಕ್ಕೆ ನಾನು ಮಾದಪ್ಪ ಮತ್ತು ಹೊಸ್ಲು ಮಾರಮ್ಮನೇ ನಂಬೋದು. ಇವ್ರನ್ನ ಬಿಟ್ಟು ನಾನು ಬೇರೆ ಇನ್ಯಾರನ್ನೂ ನಾನು ನಂಬಲ್ಲ, ಇನ್ಯಾರ ಮೇಲೂ ನಂಗೆ ನಂಬಿಕೆನೇ ಇಲ್ಲ. ಯಾಕಂದರೆ ನಾವು ಬೇರೆಯವರಲ್ಲಿ ಏನೇ ಎಕ್ಸ್ಪೆಕ್ಟೇಷನ್ ಮಾಡಿದ್ರೂ ಅದರಿಂದ ನಮ್ಗೆ ಒಂದಲ್ಲ ಒಂದಿನ ಹರ್ಟ್ ಆಗೇ ಆಗುತ್ತೆ. ಅದೇ ನಾವು ಈ ದೇವರಲ್ಲಿ ಏನಾರು ಎಕ್ಸ್ಪೆಕ್ಟ್ ಮಾಡಿದ್ರೆ ನಮಗದು ಒಂದಲ್ಲ ಒಂದಿನ ಸಿಕ್ಕೇ ಸಿಕ್ಕುತ್ತೆ. ಸೊ ಹಾಗಾಗಿ ನಾನು ಯಾರನ್ನೂ ನಂಬೋದಿಲ್ಲ, ಯಾರ ಮೇಲೂ ನಂಬಿಕೆನೂ ಇಟ್ಟಿಲ್ಲ.
ನಾನು ಇವಾಗ ಬಂದಿರೋ ದೇವರು ನನಗೆ ಪರ್ಸ್ನಲಿ ತುಂಬ ಸ್ಪೆಷಲ್ಲು. ಯಾಕಂದರೆ ನಾನು ಇದು ಮತ್ತು ಮಾದಪ್ಪ ಮತ್ತು ಇದು ದೇವ್ರು ಬಂದು ಹೊಸ್ಲು ಮಾರಮ್ಮ. ಹೊಸ್ಲು ಮಾರಮ್ಮ ಮತ್ತು ಮಾದಪ್ಪ ಎರಡೇ ದೇವ್ರನ್ನ ನಾನು ತುಂಬ ನಂಬೋದು. ಇಲ್ಲಿ ನಂದು ಹರಕೆ ತುಂಬ ಪೆಂಡಿಂಗ್ ಕೂಡ ಇದೆ, ತೀರಿಸ್ಬೇಕು. ನಂದು ಪ್ರತಿಯೊಂದು ಹರಕೆನೂ ನಾನು ಇಲ್ಲೇ ಮಾಡ್ಕೊಳ್ಳೋದು ನನ್ನ ನಂಬಿಕೆ ಅಂತಲೇ ಹೇಳ್ಬೋದು. ನಾನು ಇದುವರೆಗೂ ನಾನು ಏನೇನು ಕೇಳ್ಕೊಂಡಿದ್ದೀನಿ, ಏನೇನು ಬಿಟ್ಟಿದ್ದೀನಿ, ಎಲ್ಲ ಪ್ರತಿಯೊಂದು ಈಡೇರೈತೆ ನನಗೆ. ನನಗೆ ಒಂದಲ್ಲ ಎರಡಲ್ಲ, ನಾನು ಏನು ಕೇಳಿದ್ದೀನಿ ಅದೆಲ್ಲನೂ ಈಡೇರೈತೆ. ನಾನು ತುಂಬ ನಂಬಿಕೆ ಅಂತಲೇ ಹೇಳ್ಬೋದು, ತುಂಬ ನಂಬಿ ಬರೋ ಅಂಥ ದೇವರಿದು. ತೋರಿಸ್ತೀನಿ ರೀ ಬ್ಯಾಕ್ ಸೈಡಿಂದ.
ನೋಡ್ತಾ ಇರ್ಬೋದು ಈಗ ನೀವು ದೇವಸ್ಥಾನ ಹೇಗಿದೆ ಅಂತ. ಅದು ಮುಂಚೆ ಎಲ್ಲ ಚಿಕ್ಕ ದೇವರಿತ್ತು, ಇವಾಗ ತುಂಬ ಡೆವಲಪ್ಮೆಂಟ್ ಮಾಡಿದ್ದಾರೆ. ನಾವು ಈಗ ಪೂಜೆಗೆ ಹೋದೋ, ಅಂದರೆ ನಾವು ಪೂಜೆಯನ್ನು ಮಾಡಿಸ್ಲಿಲ್ಲ, ಜಸ್ಟ್ ಮಂಗಳಾರತಿ ತೊಗೊಳಕ್ಕೆ ಹೋದೋ. ಯಪ್ಪ, ಇಲ್ಲಿಗೆ ಹೋದ್ರೆ ನನಗೇನೋ ಒಂಥರ ನೆಮ್ಮದಿ, ಏನೋ ಒಂಥರ ಆನಂದ ಸಿಕ್ತಂಗೆ ನನಗೆ. ನಂಗೆ ತುಂಬ ಖುಷಿಯಾಗುತ್ತೆ. ಈ ದೇವರಂದರೆ ನಾನು ತುಂಬ ನಂಬ್ತೀನಿ. ಹಾಗಾಗಿ
ಅಂತ ಅಲ್ಲಿ ನಮ್ಮ ಆಂಟಿ ಮತ್ತು ನಮ್ಮ ಮಮ್ಮಿ ಕೂತಿದ್ದಾರೆ. ಪೂಜೆ ತುಂಬ ಚೆನ್ನಾಗಾಯಿತು. ನಾವು ಪೂಜೆ ಏನು ಮಾಡಿಸ್ಲಿಲ್ಲ, ಯಾಕೆ ಅಂತಂದರೆ ಬರೀ ಕರ್ಪೂರ ಹಚ್ತು ಅಷ್ಟೇ. ಪೂಜೆ ಯಾಕೆ ಮಾಡಿಸ್ಲಿಲ್ಲ ಅಂದರೆ ಮತ್ತೆ ನಮ್ಮ ಅಕ್ಕ ಬರ್ತಾಳೆ ನಾಳೆ, ಅವಾಗ ಇನ್ನೊಂದು ಟೈಮ್ ಬರಬೇಕು, ಅವಾಗ ಒಟ್ಟಿಗೆ ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಹೊರಡ್ಬೇಕಾದ್ರೆ ಪೂಜೆ ಮಾಡಿಸೋಣ ಬೆಂಗಳೂರಿಗೆ ಅಂದ್ಬಿಟ್ಟು ಪೂಜೆ ಮಾಡಿಸಿಲ್ಲ. ಇನ್ನೊಂದು ಟೈಮ್ ಬರ್ತೀನಲ್ಲ, ಅವಾಗ ಪೂಜೆ ಮಾಡಿಸ್ತೀನಿ.
ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂದ್ಕೊಂಡು ಈಚೆ ಕೂತಿದ್ದೋ. ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಡ್ತೀವಿ ನಾವು.
ಹೋಗ್ತಾ ಇದ್ದೀವಿ ಇವಾಗ. ಈ ದೇವ್ರು ಬಂದು ಬಿಳ್ಕೆರೆಯಿಂದ ಸ್ವಲ್ಪ ಮುಂದೆ ಇರೋದು ಹೊಸ್ಲು ಮಾರಮ್ಮ ಅಂತ. ನೀವ್ಯಾರು ಈ ರೂಟಲ್ಲಿ ಬಂದರೆ ನೆಕ್ಸ್ಟ್ ಟೈಮ್ ಬಂದು ಹೋಗಿ, ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ನನಗೆ ಅನುಭವ ಆಗಿದೆ ಇಲ್ಲಿ. ನಾನು ಏನೇ ಕೇಳ್ಕೊಂಡಿದ್ದೀನಿ ಇಲ್ಲಿವರೆಗೂ ಅದು ಎಲ್ಲನೂ ಈಡೇರಿದೆ. ಒಂದಲ್ಲ ಎರಡಲ್ಲ, ನಾನು ಎಷ್ಟು ಕೇಳ್ಕೊಂಡಿದ್ದೀನಿ. ನಾನು ಈಗಿಂದ ಬರ್ತಾ ಇಲ್ಲ ಇಲ್ಲಿಗೆ, ನಾನು 9ನೇ ಕ್ಲಾಸಿಂದನೂ ಇಲ್ಲಿಗೆ ಬರ್ತಾ ಇದ್ದೀನಿ. ನಾನು 9ನೇ ಕ್ಲಾಸಿಂದನೂ ನನ್ನ ಕಾಲೇಜ್ ರಿಸಲ್ಟ್ ಆಗಿರ್ಬೋದು, ಪ್ರತಿಯೊಂದು ಒಂದು ಏನೇ ಆದರೂ ಸಣ್ಣ ಪುಟ್ಟ ನಾನು ಜಾಸ್ತಿ ನಂಬೋದೇ ಮಾದಪ್ಪ ಮತ್ತು ಹೊಸ್ಲು ಮಾರಮ್ಮ. ನಾನು ತುಂಬ ಎಲ್ಲನೂ ಕೂಡ ಬೇಡ್ಕೊಂಡಿದ್ದೀನಿ, ಪ್ರತಿಯೊಂದು ಈಡೇರಿದೆ. ನೀವ್ಯಾರಾದರೂ ಈ ರೂಟಲ್ಲಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದರೆ ಇಲ್ಲಿಗೆ ಬಂದು ಹೋಗಿ, ನೀವು ಒಂದ್ಸಲ ಬೇಡ್ಕೊಂಡು ನೋಡಿ, ನಿಮಗೆ ಅದು ಗೊತ್ತಾಗುತ್ತೆ. ನಾನು ಬೇಡ್ಕೊಂಡಿರೋ ಪ್ರತಿಯೊಂದು ಈಡೇರಿದೆ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ನನಗೆ ಅನುಭವ ಆಗಿದೆ, ತುಂಬ ಅಂದರೆ ತುಂಬ ಪವರ್ಫುಲ್ಲು. ನೆಕ್ಸ್ಟ್ ಟೈಮ್ ನೀವು ಒಂದ್ಸಲ ಬನ್ನಿ. ನಂಗೆ ಇಲ್ಲಿ ಬಂದು ಏನೋ ಒಂಥರ ಮನ್ಸಿಗೆ ಸಮಾಧಾನ, ಯಾಕಂದರೆ ನಾನು ತುಂಬ ಇಷ್ಟಪಡೋ ದೇವರಿದು. ನಮ್ಮ ಮನೇಲಿ ನಾನು, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲ ಆಲ್ಮೋಸ್ಟ್ ಇಲ್ಲಿಗೆ ಬರೋದು. ಇದು ಮತ್ತು ಮಾದಪ್ಪ. ನಮ್ಮ ಮನೇಲಿ ಎಲ್ಲರೂ ನಾವು ಜಾಸ್ತಿ ಅದನ್ನೇ ಜಾಸ್ತಿ ಇಷ್ಟಪಡೋದು. ಮಾದಪ್ಪನೂ ಅಷ್ಟೇ ನನ್ನ ನಂಬಿಕೆ ಅಂತಲೇ ಹೇಳ್ಬೋದು. ನಾನು ಮಾದಪ್ಪನ ಹತ್ರನೇ ಇಲ್ಲಿವರೆಗೂ ಏನೇನು ಕೇಳ್ಕೊಂಡಿದ್ದೀನಿ ಪ್ರತಿಯೊಂದು ಈಡೇರೈತೆ, ಒಂದಲ್ಲ ಎರಡಲ್ಲ ಎಲ್ಲ ಪ್ರತಿಯೊಂದೂ. ಆ್ಯಂಡ್ ಹೊಸ್ಲು ಮಾರಮ್ಮನೂ ಸೇಮ್ ಹಾಗೇನೆ. ನೀವು ಈ ರೂಟಲ್ಲಿ ಹೋದಾಗ ಬನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬಂದು ಒಂದ್ಸಲ ನೀವು ಇದು ಮಾಡ್ಕೊಂಡು ಹೋಗಿ. ಆ್ಯಂಡ್ ಇಲ್ಲಿ ಇನ್ನೊಂದು ಏನು ಅಂತಂದರೆ ಬೀಗರೂಟ ಎಲ್ಲ ಮಾಡ್ತಾರೆ. ಆಮೇಲೆ ಇಲ್ಲಿ ಎಲ್ಲ ಚೌಟ್ರಿ ಫಸ್ಟು ಇರಲಿಲ್ಲ, ಇವಾಗ ಕನ್ವೆಕ್ಷನ್ ಹಾಲೆಲ್ಲ ಮಾಡಿಬಿಟ್ಟಿದ್ದಾರೆ ಮದುವೆಗೆ ಅಂತಲೇ ತುಂಬ ದೊಡ್ಡದು. ಇವಾಗ ಇನ್ನೂ ಇನ್ನೂ ಇಂಪ್ರೂವ್ಮೆಂಟ್ ಆಯ್ತೈತೆ. ಫಸ್ಟು ನಾವು ಬರ್ಬೇಕಾದ್ರೆ ಬರೀ ಚಿಕ್ಕದೊಂದು ದೇವರು ಅಷ್ಟೇ, ಇವಾಗ ಎಷ್ಟು ತುಂಬ ಇಂಪ್ರೂವ್ಮೆಂಟ್ ಆಗೋಗೈತೆ. ನೀವು ಒಂದ್ಸಲ ಬಂದು ಹೋಗಿ. ಈ ಆಂಟಿ ತವೇ ಪೂಜೆ ಸಾಮಾನು ತೊಗೊಳ್ಳೋದು, ಯಾಕಂದರೆ ನಮ್ಗೆ ಇವ್ರ ಪರಿಚಯ ತುಂಬ. ಅದಕ್ಕೆ ಅವ್ರು ನಮಗೆ ಬಾಳೆಹಣ್ಣು ಕೊಟ್ಟಿದ್ದಾರೆ ತಿನ್ನುವಂತ. ಯಾವಾಗ ಬಂದರೂ ಇವ್ರ ಹತ್ರನೇ ತೊಗೊಳ್ಳೋದು ನಾವು, ತುಂಬ ಪರಿಚಯವ ಆಂಟಿ. ಆಟೋ ಬಂದಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೋ ಒಂದು ಆಟೋ ಬತ್ತು, ನೋಡೋಣ ಇದು ಹೋಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ನೋಡ್ಬೇಕು. ಅದಕ್ಕೆ ನಮ್ಮಮ್ಮ ಅವರು ಸದ್ಯ ನಾನು ನೀರು ತಂದ್ಬಿಟ್ಟಿದ್ದೆ, ಈ ಬಿಸಿಲು ಸಿಕ್ಕಾಪಟ್ಟೆ ನೀರು ಕುಡಿಬೇಕು ಯಪ್ಪ. ಅದಕ್ಕೆ ನಾನು ಒಂದು ಕ್ಯಾನ್ ಒಂದು ಲೀಟರ್ ಇರಲಿ ಅಂದ್ಬಿಟ್ಟು ನೀರು ತಗೊಬಂದಿದ್ದೆ. ಯಾವುದೋ ಒಂದು ಆಟೋ ಬತ್ತು, ಬಟ್ ಅದು KR ನಗರಕ್ಕೆ ಹೋಗಲ್ವಂತೆ, ಬಿಳ್ಕೆರೆ ಅಂತೆ. ಸೊ ಹಾಗಾಗಿ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡ್ರೆ ಇಲ್ಲೇ ರೆಸ್ಟ್ ಮಾಡ್ತೀವಿ, ಆಮೇಲೆ ಹೊರಡ್ತೀವಿ. ನೋಡೋದು ಯಾವ್ದು ಬರುತ್ತೆ ಏನು ಆಟೋ ಅಂತ. ಯಾವುದೂ ಆಟೋನೇ ಬರಲಿಲ್ಲ, ಅದಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಆರ್ಚ್ವರೆಗೂ ಹೋದರೆ ಅಲ್ಲೇ ಯಾವ್ದಾದ್ರು ಒಂದು ಆಟೋ ಸಿಗುತ್ತೆ. ಅಂದರೆ ಬಿಳ್ಕೆರೆ ರೂಟಿಂದ ಹೋಗ್ತಾ ಇರುತ್ತಲ್ವ, ಸೊ ಹಾಗಾಗಿ ಯಾವ್ದಾದ್ರು ಬೇರೆ ಯಾವುದಾದ್ರೂ ಬಸ್ ಆಗಲಿ ಆಟೋ ಆಗಲಿ ಸಿಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಏನಾದರೂ ಒಂದು ಹಣ್ಣೇನಾದರೂ ಜ್ಯೂಸ್ ಏನಾದರೂ ಕುಡಿಯೋಣ ಅಂದ್ಕೊಂಡು.
ಆಟೋ ಇಲ್ಲೇ ಬರ್ತಿತ್ತು, ಬಟ್ ಯಾವುದೋ ಇವಾಗ ಪ್ರೆಸೆಂಟ್ ಬಂದಿಲ್ಲ. ಸೊ ಹಾಗಾಗಿ ಏನು ಕುತ್ಕೊಳ್ಳೋದು, ಬಿಸಿಲು ನಿಮಗೆ ಗೊತ್ತಲ್ಲ ಎಷ್ಟು ಬಿಸಿಲು ಅಂತ, ಅದಕ್ಕೇನೆ ಮುಂದೆ ಹೋಗ್ತಾ ಇದೀವಿ. ಅಲ್ಲಿ ಆರ್ಚ್ವರೆಗೂ ಹೋದರೆ ಅಲ್ಲೇ ಸಿಗುತ್ತೆ.
ನಾವು ತುಂಬ ಬಿಸಿಲಿದೆಯಲ್ಲ ಅಂತ ಏನಾದರೂ ತಿನ್ನೋಣ ಅಂತ ಹೋದ್ವಿ, ಕಲ್ಲಂಗಡಿ ತಿನ್ನೋಣ ಅಂತ. ಈ ಕಲ್ಲಂಗಡಿ ಬಂದು ಬಿಸಿಲಣ್ಣು ಅನಿಸುತ್ತೆ, ಸ್ವಲ್ಪನೂ ಸ್ವೀಟು ಇರಲಿಲ್ಲ, ಏನೂ ಇರಲಿಲ್ಲ. ಅವ್ರು ನೋಡಿದ್ರೆ ಅಷ್ಟೊಂದು ಹಣ್ಣು ಹಾಕ್ಕೊಂಡಿದ್ರು ಇದು ಕಲ್ಲಂಗಡಿನೇ, ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ, ನನಗೇನು ಇಷ್ಟ ಆಗಲಿಲ್ಲ. ಅದನ್ನೇ ತಿನ್ಕೊಂಡು ನಿಂತಿದ್ವು. ಅಷ್ಟೊತ್ತಿಗೆ ಆಟೋನೇ ಬಂದ್ಬಿಡ್ತು, ಇನ್ನೂ ತಿಂದೇ ಇರಲಿಲ್ಲ ಅವ್ರು ಕೆ ಆರ್ ನಗರಕ್ಕೆ ಅಂತ ಪಾಪ ಅಣ್ಣ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ಅದೇ ಆಟೋಗೆ ಹತ್ಕೊಂಡು ಹೊರಟ್ವಿ. ಕೆ ಆರ್ ನಗರಕ್ಕೆ ಬಂದ್ವಿ ನಾವು. ಕೆ ಆರ್ ನಗರಕ್ಕೆ ಬಂದಾಗ ನಾನು ಸ್ವಲ್ಪ ಬ್ಲೌಸ್ ಪೀಸ್ ತೊಗೋಬೇಕು ಅಂತ ಅಂದ್ಕೊಂಡೆ, ಬಟ್ ನಂಗೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಮನೆಗೆ ಹೊರಟ್ವಿ.
ಗೈಸ್, ಆಟ ಹೇಳ್ಕೊಂಡು ಬಂದು ನಡ್ಕೊಂಡು ಹೋಯ್ತಾ ಇದೀವಿ. ಸಿಕ್ಕಾಪಟ್ಟೆ ಬಿಸಿಲು ಯಪ್ಪ, ಅದಕ್ಕೆ ತಲೆ ಮೇಲೆ ಗೊಬ್ಬರ ಹಾಕ್ಕೊಬಿಟ್ಟಿದ್ದೀನಿ. ತುಂಬ ಬಿಸಿಲು. ಈ ಬಿಸಿಲಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ ಗೈಸ್, ಮನೇಲಿ ಅಚ್ಚುಕಟ್ಟಾಗಿರ್ಬೋದು. ಯಾರು ಹೋಯ್ತಾರೆ ಈ ಬಿಸಿಲಲ್ಲಿ? ಎಲ್ಲೂ ಯಾವ ದೇವಸ್ಥಾನಕ್ಕಾಗಲಿ ಒಂದು ಫಂಕ್ಷನ್ಗಾಗಲಿ ಹೋಗೋಕ್ಕಾಗಲ್ಲ. ಗೈಸ್, ನಾವು ಇವಾಗ ಜಸ್ಟು ಮನೆಗೆ ಬಂದ್ವಿ. ಫುಲ್ಲು ಬಿಸಿಲಲ್ವ, ಸಾಕಾಗೋಯ್ತು. ಇದು ಉಪ್ಪನೇರಳೆ ಹಣ್ಣು ಫಸ್ಟೆಲ್ಲ ತಿಂತಿದ್ದೆ ಸ್ಕೂಲ್ಗೆ ಹೋಗ್ಬೇಕಾರೆ, ಅದಕ್ಕೆ ಇವಾಗಲೂ ತಿನ್ನೋಣ ಅಂತ ಕಿತ್ಕೊಂಡು ಬಂದೆ. ಇವಾಗ ಇಲ್ಲೇ ನಮ್ಮ ಮನೆ ಹತ್ರ ಗಿಡ ಹಾಕೋರೆ ಇಲ್ಲಿ. ನೀವೇನಾದರೂ ತಿಂದಿದ್ದೀರಾ ಇದನ್ನು?
ತಿಂದಿದ್ರೆ ಕಮೆಂಟ್ ಮಾಡಿ.
ಗೈಸ್, ಇದು ಸ್ಯಾರಿ ಬಂದು ನಮ್ಮ ಅಮ್ಮ ಅವರು ಅವಾಗ ಮದುವೆ ಆದ ವಸ್ತ್ರಲ್ಲಿ ಅವರು ಉಟ್ಕೋತಿದ್ದಿದ್ದು. ಇನ್ನೂ ಮಡಿಕೊಂಡವ್ರೆ ನೋಡಿ, ಎಷ್ಟು ಚೆನ್ನಾಗಿ ಇನ್ನೂ ಹೊಸ್ದ್ರಂಗೆ ಐತೆ. ಅದಕ್ಕೆ ನಾನು ಉಟ್ಕೊಂಡಿದ್ದೀನಿ. ಅವಾಗ ನಮ್ಮಮ್ಮ ತುಂಬ ಸಣ್ಣಕ್ಕಿದ್ರಲ್ವ, ಆ ಬ್ಲೌಸು ಹಂಗೆ ಇಟ್ಟಿದ್ರು. ಸೊ ನಾನು ಉಟ್ಕೊಂಡಿದ್ದೀನಿ ಇವಾಗ. ಬ್ಲೌಸ್ ಡಿಸೈನ್ ತುಂಬ ಚೆನ್ನಾಗಿದೆ, ಇದೆ ತೋರಿಸ್ತೀನಿ. ಅಷ್ಟು ಕಾಣಲ್ಲ ಅನ್ಕೋತೀನಿ, ತೋರಿಸ್ತೀನಿ, ಇದು ಮಿರರಲ್ಲಿ ತೋರಿಸ್ತೀನಿ. ಗೈಸ್ ನೋಡಿ ಡಿಸೈನ್ ಹೇಗಿದೆ ಅಂತ ನೋಡಿ. ನಮ್ಮಮ್ಮ ಆಗಿನ ಕಾಲದಲ್ಲೇ ಈ ಥರ ಡಿಸೈನ್ ಹಾಕೊಂಡವ್ರಲ್ವಾ. ಯಾವಾಗ ಏನಾದರೂ ಫೋನ್ ಇದ್ದಿದ್ರೆ ನಮ್ಮಮ್ಮ ಫೋಟೋಸ್ ಎಲ್ಲ ತಗೋತಿದ್ರು, ತಗೊಂಡಿದ್ದೀರೆ. ಇವಾಗ ನಾನು ಉಟ್ಟಿದ್ದೀನಿ, ಎರಡು ಮ್ಯಾಚ್ ಮಾಡ್ತಿದ್ದೆ. ಬಟ್ ಅವಾಗ ಯಾವ್ದು ಫೋನ್ ಇಲ್ಲ, ಇವಾಗಲ್ವ ಫೋನ್ ಎಲ್ಲ ಇರೋದು ಸ್ಕ್ರೀನ್ ಟಚ್ಚು. ಸೊ ಹಾಗಾಗಿ ಅವ್ರೇನು ಫೋಟೋಸ್ ಏನೂ ತಗೊಂಡಿಲ್ಲ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿ ಹೊಲ್ಸೋರು ಅವಾಗಿನ ಆಗಿನ ಕಾಲದಲ್ಲೇ. ಆ್ಯಂಡ್ ಇನ್ನೊಂದು, ನಾನು ಜಾಸ್ತಿ ಸೀರೆ ಎಲ್ಲ ಕಲೆಕ್ಷನ್ ಮಾಡಲ್ಲ. ಹಬ್ಬಕ್ಕೆ ಬಂದಾಗ ನಮ್ಮಮ್ಮನೇ ಸೀರೆ ಕೊಡೋದು. ನಮ್ಮಮ್ಮನೇ ಬೇಜಾನ್ ಸೀರೆನ ಕಲೆಕ್ಷನ್ ಮಾಡಿಬಿಟ್ಟವ್ರು. ಅದಕ್ಕೆ ನಾನು ಸ್ಯಾರೀಸ್ ಎಲ್ಲ ಅಷ್ಟೊಂದು ತೊಗೊಳಕ್ಕೆ ಹೋಗೋದಿಲ್ಲ. ಬರೀ jeans, churidar rare, jeans, top, upper, T shirt ಈ ಥರನೇ ಜಾಸ್ತಿ ಕಲೆಕ್ಷನ್ ಮಾಡೋದು ನಾನು. ಸ್ಯಾರೀಸ್ ನಾನು ತೊಗೊಳೋದು ತುಂಬ ಅಪರೂಪ. ಏನಾದರೂ ಫಂಕ್ಷನ್ ಇತ್ತು ಹೋಗಬೇಕು, ತುಂಬ ಹತ್ರದವ್ರದ್ದು ಯಾವ್ದಾದ್ರು ಫಂಕ್ಷನ್ ಇತ್ತು ಅಂದರೆ ಮಾತ್ರ ನಾನು ಸ್ಯಾರಿನ ಕಲೆಕ್ಷನ್ ಮಾಡೋದು. ನಮ್ಮ ಅಮ್ಮಂದೇ ಬೇಜಾನೈತೆ, ಅದನ್ನೇ ಹಾಕ್ಕೊಂಡು ಸ್ವಲ್ಪ ದಪ್ಪ ಆಗ್ಬಿಟ್ರೆ ಸಾಕು, ನಮ್ಮ ಅಕ್ಕಂದು ನಮ್ಮ ಅಮ್ಮಂದೇ ನಮ್ಗೆ ಆಯ್ತದೆ. ಅದಕ್ಕೆ ಸೀರೆ ಅಷ್ಟು ಕಲೆಕ್ಷನ್ ಮಾಡಲ್ಲ. ಇನ್ನೇನು ಎಲ್ಲರ ಮನೇಲೂ ಅಕ್ಕಂದಿರಿದ್ರೆ ಯಾರು ತಾನೇ ಬಟ್ಟೆ ಎಲ್ಲ ಕಲೆಕ್ಷನ್ ಮಾಡ್ತಾರೆ. ಅಕ್ಕಂದ ಚೆನ್ನಾಗಿ ಹಾಕೊಂಡು ಫುಲ್ ಮಜಾ ಉಡಾಯಿಸ್ಬಿಡೋದೆ. ಆದರೆ ನಾನು ಅವಳು ನನಗಿಂತ ಒಂಚೂರು ದಪ್ಪ ಅವಳೆ ಅಷ್ಟೇ, ಅವಳಷ್ಟು ದಪ್ಪ ಆಗ್ಬಿಟ್ರಂತೂ ನಾನು ಫುಲ್ ಅವಳ ಬಟ್ಟೆ ಎಲ್ಲ ಹಾಕ್ಕೊಂಡು ಹಂಗೆ ಜಮಾಯಿಸ್ಬಿಡ್ತೀನಿ. ನಾಳೆ ಬರ್ತಾಳೆ, ನೋಡೋಣ, ತೋರಿಸ್ತೀನಿ ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಳು ಎಲ್ರೂ.
ಏನಪ್ಪ ಇವರು ಇವಾಗ ಜಸ್ಟ್ ತಾನೇ ಅವ್ರ ಅಮ್ಮನ ಮನೆಯಿಂದ ಹೋಗಿದ್ರು, ಮತ್ತೆ ಬಂದವರೆ ಅಂತ ಅನ್ಕೋಬೇಡಿ. ಏನಂತಂದರೆ ನಾನು ಹೇಳಿದೆ ನಿಮಗೆ ನೆಕ್ಸ್ಟ್ 1 ವೀಕ್ ಬಿಟ್ಕೊಂಡು ಬರ್ತೀನಿ, ಮತ್ತೆ ನಮ್ಮ ಅಕ್ಕ ಬರ್ತಾರೆ, ನಮ್ಮ ಅಕ್ಕನ ಮಕ್ಕಳು ಬರ್ತಾರೆ ಅಂತ. ಆ್ಯಂಡ್ ನಾನು ನಮ್ಮ ಅಕ್ಕ ಬರೋಕ್ಕಿಂತ ಮುಂಚೆನೇ ಯಾಕೆ ಬಂದಿದ್ದೀನಿ ಅಂದರೆ ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ನೇನು ನಾಳೆ ನಮ್ಮ ಅಕ್ಕ ಬರ್ಬೋದು, ಹಂಗೆ ಒಟ್ಟಿಗೆ ನಾನು ಒಂದು 15 ಡೇಸ್ ಉಳ್ಕೊಂಡು ಆಮೇಲೆ ಹೊರಡ್ತೀನಿ. ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಅವ್ರು ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರು, ಯಾಕೋ ಹುಷಾರಾಗಿಲ್ಲ. ಅದಕ್ಕೆ ನಾನಿವತ್ತು ಬೊಮ್ಮ ಹೊಸ್ಲು ಮರಮ್ಮಂಗೆ ಹೋಗೋಣ, ಅಲ್ಲೇ ತಡೆ ಹೊಡ್ಸ್ಕೊ ಬರೋಣ ಅಂತ ಹೊಸ್ಲು ಮರಮ್ಮಂಗೆ ಕರ್ಕೊಂಡು ಹೋಗಿದ್ದೆ. ಇವಾಗ ಜಸ್ಟು ಮನೆಗೆ ಬಂದಿದ್ದೀನಿ. ಮನೆಗೆ ಬಂದ್ವಿ, ತುಂಬ ಬಿಸಿಲು, ಯಪ್ಪ ಬಿಸಿಲಲ್ಲಿ ಎಲ್ಲೂ ಸುತ್ತಾಡೋಕ್ಕಾಗಲ್ಲ. ಓಕೆ ಫೈನ್, ಇವಾಗ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.